ಕಾರ್ಯಕ್ರಮ ಈಗಾಗಲೇ ಸನ್ಮಾನ್ಯ ಶ್ರೀ ಆರೋಗ್ಯ ಮಂತ್ರಿಗಳಾದಂಥ, ಕುಟುಂಬ ಕಲ್ಯಾಣ ಸಚಿವರಾದಂಥ ದಿನೇಶ್ ಗುಂಡೂರಾವರ ಒಂದು ಅಮೃತಾಸ್ತ್ರದಿಂದ ಉದ್ಘಾಟಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ರಾಜಕೀಯ ಗುರುಗಳಾದಂಥ ಎನ್.ಎಸ್. ಬೋಸರಾಜರು, ರಾಜ್ಯದ ಸಚಿವರಾದಂಥ, ಸಣ್ಣ ನೀರು ಸಚಿವರಾದಂಥ ಬೋಸರಾಜ್ ಅವರೇ ಮತ್ತು ರಾಯಚೂರಿನ ಸಂಸತ್ ಸದಸ್ಯರಂಥ ನಮ್ಮ ಹಿರಿಯರಾದಂಥ ಈ ಕುಮಾರ್ ರಾಖಿ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಂಥ DC ಅವರೇ, CO ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಂಥ ಎಲ್ಲ ಜಿಲ್ಲಾ ಅಧಿಕಾರಿಗಳೇ, ತಾಲೂಕು ಅಧಿಕಾರಿಗಳೇ, ಹಿರಿಯರೇ, ಮುಖಂಡರೇ, ಮುಂಭಾಗದಲ್ಲಿ ಕುಂತಂಥ ಎಲ್ಲ ಯಾವತ್ತು ತಾಯಂದಿರೇ, ಅಕ್ಕಂದಿರೇ, ಪತ್ರಿಕಾ ಬಳಗದ ಸ್ನೇಹಿತರೇ ಮತ್ತು ಈಗಾಗಲೇ ಈ ಅಭಿಯಾನಕ್ಕೆ ಆಗಮಿಸಿದಂಥ ಎಲ್ಲ ಎಲ್ಲ ಆರೋಗ್ಯದ ಸದಸ್ಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಬೋಸರಾಜ್ ಸಾಹೇಬ್ರು ಹೇಳಿದಂಗ ಇದು ರಾಜ್ಯದಲ್ಲೇ ಎರಡನೇ ಸಮ್ಮೇಳನ. ಇದು ಬೇರೆ ಕಡೆಯಲ್ಲಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಅದನ್ನು ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕಿನಲ್ಲಿ ಮಾಡಬೇಕಂತ ನಮ್ಮ ಹಿರಿಯರಂತ, ರಾಜ್ಯ ಸಚಿವರಂತ, ಸಣ್ಣ ನೀರು ಸಚಿವರಂತ ಬೋಸರಾಜ್ ಅವರು ರಾಯಚೂರು ಜಿಲ್ಲಾ ಮಾನ್ವಿಯಲ್ಲೇ ಮಾಡಬೇಕು, ಮಾನ್ವಿ ಸಿರವಾರ ತಾಲೂಕುಗಳಿಗೆ ಅನುಕೂಲ ಆಗ್ತದ, ಹೆಚ್ಚಿನ ಬಡ ಜನರು ಅಲ್ಲಿ ಇರತಕ್ಕಂಥ ಒಂದು ಪ್ರದೇಶ, ಅಂಥ ಒಂದು ಪ್ರದೇಶದಲ್ಲಿ ಇಂಥ ಒಂದು ಆರೋಗ್ಯದ ಮೇಳ ಮಾಡಿದಾಗ ಸಾರ್ಥಕ ಆಗ್ತದಂತಕ್ಕಂಥ ಒಂದು ಅಭಿಪ್ರಾಯಪಟ್ಟು ಈ ಒಂದು ಕಾರ್ಯಕ್ರಮ ರಾಷ್ಟ್ರೀಯ ಅಭಿಯಾನ ಇವತ್ತೇನಪ್ಪ ಅಂತಂದರೆ ಈ ಮಾನ್ವಿ ತಾಲೂಕಿನಲ್ಲಿ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಆಗಿರೋದಕ್ಕೆ ನಾನು ದಿನೇಶ್ ಗುಂಡೂರಾವ್ ಅವರಿಗೆ, ಬೋಸರಾಜ್ ಅವರಿಗೆ ನಾನು ಕೃತಜ್ಞತೆಗಳು ಸಲ್ಲಿಸ್ತೇನೆ. ಯಾಕೆ ನಾನು ಇದೆಲ್ಲ ಹೇಳ್ತೇನೆ ಅಂದರೆ, ಇವತ್ತು ನಮ್ಮಲ್ಲಿ ಕಡು ಬಡವರು ಜಾಸ್ತಿ. ಇವತ್ತು ರೋಗಗಳು ಪ್ರತಿಯೊಬ್ಬರಲ್ಲಿ ನಮ್ಮಲ್ಲಿ ಜಾಸ್ತಿ ಆಗ್ಯಾವ. ಪ್ರತಿಯೊಬ್ಬನಿಗೂ ಒಂದಿಲ್ಲ ಒಂದು ರೋಗದ ಕಾಯಿಲೆಗಳು ಇವತ್ತು ಹೆಚ್ಚಿರೋದ್ರಿಂದ ಇವತ್ತು ಬಡ ಬಗ್ಗರಿಗೆ ಕೈಯಲ್ಲಿ ಕಾಸಿಲ್ಲ, ತೊಂದರೆ ಆಗ್ತಕ್ಕಂಥ ಸಮಯದಲ್ಲಿ ಇಂಥ ಒಂದು ಅಭಿಯಾನ ಮುಖಾಂತರ ಇವತ್ತು ಆರೋಗ್ಯಗಳನ್ನು ತಪಾಸಣೆ ಮಾಡಿ ಚಿಕಿತ್ಸೆ ಪುಕ್ಕಟೆಯಾಗಿ ಮಾಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರ ಇದೇನಪ್ಪ ಹಮ್ಮಿಕೊಂಡದಲ್ಲ. ನಾನು ಎಷ್ಟು ನಮ್ಮ ಸಿದ್ದರಾಮಯ್ಯ ಸಾಹೇಬರ ಕೃತಜ್ಞತೆ ಹೇಳಿದ್ರು ಕಮ್ಮಿ ಅನ್ನತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹೀಗಾಗಿ ಇಂಥ ಒಂದು ಕಾರ್ಯಕ್ರಮ ಇವತ್ತು ನಮ್ಮಲ್ಲಿ ನಡೆದು ನಮ್ಮ ನಿಮ್ಮೆಲ್ಲ ಸೌಭಾಗ್ಯ ಅಂದರೂ ತಪ್ಪಾಗಲಿಕ್ಕೆ.
ಇವತ್ತು ನಾವು ಇವತ್ತು ಸರಿಯಾಗಿದ್ದಂಥ ಪರಿಸ್ಥಿತಿಯಲ್ಲಿ ನಮ್ಮ ರೋಗಗಳು ಎಲ್ಲಾದರೂ ತೋರಿಸೋಕೆ ಬಡವರು ಇವತ್ತು ರಾಜ್ಯ ಮಟ್ಟಕ್ಕೆ ಹೋಗಿ ಹೆಚ್ಚಿನ ತಪಾಸಣೆ ಮಾಡಿಕೊಂಡು ಅವರ ಒಂದು ರೋಗ ನಿವಾರಣೆ ಮಾಡತಕ್ಕಂಥ ಶಕ್ತಿ ಇಲ್ಲದಂಥ ಜನರಿಗೆ ಇದೊಂದು ಶಕ್ತಿ ಕೊಡ್ತಕ್ಕಂಥ ಇವತ್ತು ರಾಷ್ಟ್ರೀಯ ಸಮ್ಮೇಳ ಮೇಳ, ಇದು ಆರೋಗ್ಯ ಮೇಳ ಆಗಿದೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭ ಹೇಳ್ಬಿಟ್ಟು ಇವರ ಬಡವರ ಬಗ್ಗೆಗೆ, ಬಡವರ ಪಾಲಿಗೆ ಇದೊಂದು ಒಳ್ಳೆ ಒಂದು ಆರೋಗ್ಯ ಮೇಳ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭ ಈಗಾಗಲೇ ನೋಡ್ತೀವಿ. ಎಲ್ಲ ಸ್ಟಾಲ್ಗಳಾಗ ಜನ ಕಿಕ್ಕಿರಿದು ಇವತ್ತೇನಾದ್ರು ಜನರು ತೋರಿಸ್ತಕ್ಕಂಥ ಇವತ್ತು ಹೆಚ್ಚಿನ ಒಂದು ರೀತಿಯಲ್ಲಿ ಜನರು ಬಂದು ತಮ್ಮದೇ ಆದಂಥ ರೀತಿಯಲ್ಲಿ ಇವತ್ತು ನಾನು ಮುಂದೆ ನೀನು ಮುಂದೆ ಅಂತಕ್ಕಂಥದ್ದು ಕೂಡ ಇವತ್ತು ಮಾಡ್ತಾರೆ. ಇವೆಲ್ಲ ಆಗಬೇಕಾದರೆ ಅವರಲ್ಲಿ ಹೆಚ್ಚಿನ ಇವತ್ತು ಜನ ಇವತ್ತು ಮಾನ್ವಿ ಸಿರವಾರ ತಾಲೂಕಿನಲ್ಲಿ ಬಡವರು ರೈತರು ಇದ್ದಾರೆ ಅಂತಕ್ಕಂಥ ಲಕ್ಷಣಗಳು ಇವತ್ತು ನಮಗೆ ಕಂಡು ಬರ್ತಕ್ಕಂಥದ್ದು ಕೂಡ ಆಗಿದೆ ಅಂತಕ್ಕಂಥ ಮಾತು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ಇದರ ಜೊತೆಗೆ ಇವತ್ತು ನಮ್ಮ ಆರೋಗ್ಯ ಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರು ಹೇಳಿದರು, ಇವತ್ತು ನಮಗೆ ಸಾಕಷ್ಟು ಆಸ್ಪತ್ರೆಗಳು ಇವತ್ತೇನಪ್ಪ ಅಂತಂದರೆ ಪೋತ್ನಾಳಲ್ಲಿ, ಬಾಗಲವಾಡದಲ್ಲಿ ಇವತ್ತು ಅಪ್ಗ್ರೇಡ್ ಇರ್ತಕ್ಕಂಥದ್ದು, ಹೊಸದಾಗಿ ನಿರ್ಮಾಣ ಮಾಡ್ತಕ್ಕಂಥ ಆಸ್ಪತ್ರೆಗಳು ಇವತ್ತು ಬಾಗಲವಾಡ, ಇವತ್ತು ಏನಪ್ಪ ಅಂದ್ರೆ ಪೋತ್ನಾಳು, ಈ ಸಿರವಾರ, ಇವತ್ತು ಸಮುದಾಯ ಆರೋಗ್ಯ ಕೇಂದ್ರ ಸಿರವಾರದಲ್ಲಿ, ಪೋತಾಳಲ್ಲಿ ಇವತ್ತು ಅಪ್ಗ್ರೇಡ್ ಮಾಡಿ ಇವತ್ತೇನಪ್ಪ ಅಂತಂದರೆ ಜನರ ಒಂದು ಯೋಗಕ್ಷೇಮ ಮಾಡೋದ್ರ ಸಲುವಾಗಿ ರೋಗಿಗಳಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಇವತ್ತು ಮಾಡ್ಯಾರ. ಇವತ್ತು ಆರೋಗ್ಯದ ಮಂತ್ರಿಗಳಂತ ದಿನೇಶ್ ಗುಂಡೂರಾವರಿಗೆ ನಾನು ಎಷ್ಟು ನಮನಗಳು ಹೇಳಿದರು ಕಮ್ಮಿ ಅಂತಕ್ಕಂಥ ಮಾತುಗಳು ಈ ಸಂದರ್ಭ ಹೇಳ್ತೇನೆ. ಇಂಥ ಒಂದು ಕಾರ್ಯಕ್ರಮ ಇವತ್ತು ಬೃಹತ್ ಮಟ್ಟದಲ್ಲಿ ಇವತ್ತು ರಾಜ್ಯದ ಆರೋಗ್ಯ ಮೇಳ ಇವತ್ತು ಮಾನ್ವಿ ತಾಲೂಕಿನಲ್ಲಿ ಮಾಡಿದ್ದಕ್ಕಾಗಿ ಇವತ್ತು ಆರೋಗ್ಯದ ಮಂತ್ರಿಗಳಂತ ದಿನೇಶ್ ಗುಂಡೂರಾವ್, ಇವತ್ತು ಸಣ್ಣ ನೀರು ಸಚಿವರಾದಂಥ ಬೋಸರಾಜ್ ಅವರಿಗೂ ಮತ್ತು ವೇದಿಕೆ ಮೇಲೆ ಕುಂತಂಥ ಹಿರಿಯ ಅಧಿಕಾರಿಗಳಿಗೂ ಎಲ್ಲರಿಗೂ ವಂದಿಸಿ ಈ ಒಂದು ಕಾರ್ಯಕ್ರಮ ಯಥಾವತ್ತಾಗಿ ನಡೆದಕ್ಕಾಗಿ ನಾನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪೇಷಂಟ್ಗಳಿಗೂ ಅವರವರ ಒಂದು ಆಪ್ತರಿಗೂ ಮತ್ತು ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಎಲ್ಲರೂ ಊರಲ್ಲಿ ಏನಪ್ಪ ಅಂದರೆ ಎಡೆಮಡದೆ ಇವತ್ತು ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿ ಅವ್ರ ಜೊತೆಗೆ ಬಂದು ಇಂಥ ಒಂದು ಕಾರ್ಯಕ್ರಮ ಇವತ್ತು ಅದಕ್ಕೆ ಸ್ಪಂದನೆ ಕೊಟ್ಟು ಒಂದು ಒಳ್ಳೆ ಒಂದು ರೆಸ್ಪಾನ್ಸ್ ಜೊತೆಗೆ ಮಾಡಿರೋದಕ್ಕಾಗಿ ನಮ್ಮ ಎಲ್ಲ ಈ ಸಿರವಾರ ಮತ್ತು ಮಾನ್ವಿ ತಾಲೂಕಿನ ನಮ್ಮ ಕಾರ್ಯಕರ್ತರಿಗೆ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರಿಗೂ ಮುಖಂಡರು ಎಲ್ಲರಿಗೂ ವಂದಿಸಿ ಮತ್ತು ನಾನು ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.